ಸಾರ್ವಜನಿಕರಿಗೆ ಆಗ್ತಾ ಇರ್ತಕ್ಕಂಥ ತೊಂದರೆಗಳು, ಕಿರುಕುಳ ಮತ್ತು ಆತ್ಮಹತ್ಯೆಗಳು ನಡೀತಾ ಇರ್ತಕ್ಕಂಥದ್ದು ಪ್ರಸ್ತುತವಾಗಿ ಚಾಲ್ತಿಯಲ್ಲಿರ್ತಕ್ಕಂಥ ವಿಚಾರ. ಇಂತಹ ಸಂದರ್ಭದಲ್ಲಿ ನಿನ್ನೆ ಸರ್ಕಾರ ಮೈಕ್ರೋ ಫೈನಾನ್ಸ್ಗಳಿಗೆ ಕಡಿವಾಣ ಹಾಕಬೇಕು ಅನ್ನುವಂಥ ಒಂದು ದಿಕ್ಕಿನಲ್ಲಿ ಸಚಿವ ಸಂಪುಟ ಸಭೆ ಕೂಡ ಆಗಿದೆ. ಸುಗ್ರೀವಾಜ್ಞೆಗೆ ತಯಾರಿ ಕೂಡ ನಡೀತಾ ಇದೆ. ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಹಲವಾರು ಜನಪರವಾದಂಥ ಕಾರ್ಯಕ್ರಮಗಳನ್ನ ಸರ್ಕಾರದ ಮತ್ತು ಬ್ಯಾಂಕಿನ ಒಂದು ಪ್ರತಿನಿಧಿಯಾಗಿ ನಮ್ಮ ಧರ್ಮಸ್ಥಳ ಶ್ರೀ ಕ್ಷೇತ್ರ ಗ್ರಾಮಾಭಿವೃದ್ಧಿ ಯೋಜನೆ, ಆ ಯೋಜನೆಯನ್ನ ಹೇಳುವಾಗಲೇ ಹೇಳುತ್ತೆ BC trust ಅಂತ. ಬಹುತೇಕ ಜನರಿಗೆ ಈ BC trust ಅಂದ್ರೆ ಏನು ಅಂತ ಗೊತ್ತಿಲ್ಲ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆನೂ ಕೂಡ ಒಂದು ಮೈಕ್ರೋ ಫೈನಾನ್ಸ್ ಅನ್ನುವಂಥದ್ದನ್ನ ತಪ್ಪು ಕಲ್ಪನೆ ಹೆಚ್ಚಾಗಿ ಜನರಲ್ಲಿದೆ. ಬಿಸಿನೆಸ್ ಕನ್ಸಲ್ಟೆಂಟ್ ಟ್ರಸ್ಟ್ ಅಂತ ಮಾಡಿರ್ತಕ್ಕಂಥದ್ದು ಇದು. ಬಿಸಿನೆಸ್ ಕನ್ಸಲ್ಟೆಂಟ್ ಟ್ರಸ್ಟ್ ಅಂತ ಅಂದ್ರೆ ಅವರು ನೇರವಾಗಿ ಹಣವನ್ನ ತಂದು ನಿಮಗೆ ಹೂಡಿಕೆಯನ್ನ ಮಾಡಿ ಲಾಭ ಗಳಿಕೆಗಾಗಿ ಮಾಡಿರ್ತಕ್ಕಂಥ ಒಂದು ಟ್ರಸ್ಟ್ ಅಲ್ಲ ಇದು. ಟ್ರಸ್ಟ್ ಅನ್ನೋ ಇಂಗ್ಲಿಶಿನ ಪದಾನೇ ನಂಬಿಕೆ ಅನ್ನುವಂಥದ್ದು. ಆ ಟ್ರಸ್ಟ್ ಅನ್ನ ಮಾಡಿರ್ತಕ್ಕಂಥದ್ದು ಬ್ಯಾಂಕ್ಗಳ ಮೂಲಕ ಜನರಿಗೆ ಹಣವನ್ನ ಅವರು ಗ್ಯಾರಂಟಿಯಾಗಿ ಆ ಹಣವನ್ನ ಮರುಪಾವತಿಯ ಗ್ಯಾರಂಟಿಯ ಹೊಣೆಯನ್ನ ಹೊತ್ತು ನಿಮ್ಮ ಅಭಿವೃದ್ಧಿ ಆಗ್ಲಿ ಅನ್ನುವಂಥ ಉದ್ದೇಶದಿಂದ ಮಾಡಿರ್ತಕ್ಕಂಥ ಟ್ರಸ್ಟ್ ಇದು. ಹಾಗಾಗಿ ಮೈಕ್ರೋ ಫೈನಾನ್ಸೇ ಬೇರೆ, BC ಟ್ರಸ್ಟೇ ಬೇರೆ. ಹಾಗಾಗಿ ಮೈಕ್ರೋ ಫೈನಾನ್ಸಿಗೂ ಈ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ನಡೀತಾ ಇರ್ತಕ್ಕಂಥ ಟ್ರಸ್ಟ್ಗೆ ಯಾವುದೇ ತರದ ಬಾಧನೆ ಇಲ್ಲ ಮತ್ತು ಅದಕ್ಕೂ ಇದಕ್ಕೂ ಸಂಬಂಧ ಕೂಡ ಇಲ್ಲ. ಹಾಗಾಗಿ ಹೆಚ್ಚು ಬಹು ಜನರಿಗೆ ಅನುಕೂಲ ಆಗ್ತಕ್ಕಂಥ ಗ್ರಾಮ ಅಭಿವೃದ್ಧಿಯ ಪರಿಕಲ್ಪನೆಯನ್ನು ಅಂದು ಗಾಂಧಿ ಕಂಡಂತ ಕನಸನ್ನ ಇವತ್ತು ಪೂಜ್ಯರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ನೇತೃತ್ವದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಈ ಟ್ರಸ್ಟು ವಿಸ್ತೃತವಾಗಿ ಬೆಳೆದಿದೆ, ವಿಶಾಲವಾಗಿ ಬೆಳೆದಿದೆ, ಇಡೀ ದೇಶವ್ಯಾಪಿ ವ್ಯಾಪಿಸ್ತಾ ಇದೆ. ಹತ್ತು ಹಲವು ಕಾರ್ಯಕ್ರಮಗಳ ಮೂಲಕ ಜನರಿಗೆ ತಲುಪಿ ಜನಾಭಿವೃದ್ಧಿಯನ್ನ ಮಾಡಿ ಜನ ಕಲ್ಯಾಣ ಕಾರ್ಯಕ್ರಮವನ್ನ ಮಾಡ್ತಾ ಇರ್ತಕ್ಕಂಥ ಈ ಟ್ರಸ್ಟ್ ಉಳಿಬೇಕು, ಬೆಳಿಬೇಕು, ಜನರಿಗೆ ಅನುಕೂಲ ಆಗ್ಬೇಕು. ನಮ್ಮೆಲ್ಲರಿಗೂ ಕೂಡ ಇದು ಒಂದು ದೊಡ್ಡ ಆಲದ ಮರವಾಗಿ ಬೆಳೆದಿದೆ. ಅರಳಿ ವೃಕ್ಷದ ಕೆಳಗಡೆ ಈ ಒಂದು ಸುಂದರ ಕಾರ್ಯಕ್ರಮವನ್ನ ಇವತ್ತು ಆಯೋಜನೆ ಮಾಡಿದ್ದಾರೆ. ಎಲ್ಲರಿಗೂ ಆ ಭಗವಂತ, ಆ ಮಂಜುನಾಥನ ಕೃಪೆ ಇರಲಿ ಅಂತ ಹೇಳ್ತಾ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಕೊಟ್ಟಂತ ಈ ಯೋಜನಾಧಿಕಾರಿಗಳಿಗೆ ಮತ್ತು ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು.